U T V ನ್ಯೂಸ್ಗೆ ಸ್ವಾಗತ. ನಾನು ಆಶಾ.
ದಶಕಗಳ ಹೋರಾಟಕ್ಕೆ ಜಯ ಸಿಕ್ಕಿದೆ ಎಂದು ಗಣೇಶ ದೇವಸ್ಥಾನದ ಸಮಿತಿಯ ಅಧ್ಯಕ್ಷ ಎಸ್ ಎಸ್ ಬೊಮ್ಮನಹಳ್ಳಿ ಹೇಳಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇಡೀ ವಿಶ್ವದ ದೃಷ್ಟಿ ಅಯೋಧ್ಯೆಯ ಕಡೆ ಇದೆ. ಐದುನೂರು ವರ್ಷಗಳ ಹೋರಾಟಕ್ಕೆ ಅಂತಿಮ ಜಯ ಸಿಕ್ಕಿದೆ. ಅದಕ್ಕಾಗಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮವೊಂದೇ ವಿಜಯಪುರದ ಗಣೇಶ ನಗರದಲ್ಲೂ ಶ್ರೀರಾಮನ ಉತ್ಕಟ ಭಕ್ತಿ ಅನಾವರಣಗೊಳ್ಳಲಿದೆ. ಗಣೇಶ ನಗರದಲ್ಲಿರುವ ಶ್ರೀ ಸಾಕ್ಷಿ ಹನುಮಾನ್ ಮಂದಿರದಲ್ಲಿ ಶ್ರೀರಾಮನ ತಾರಕ ಯಜ್ಞ ನಡೆಯಲಿದೆ. ಇನ್ನು ಈ ಯಜ್ಞದಲ್ಲಿ ಒಂದು ಲಕ್ಷ ರಾಮನಾಮ ಸ್ವಾಹಾಕಾರ ನಡೆಯಲಿದೆ. ಅದಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಬೇಕು ಎಂದು ಮನವಿ ಮಾಡಿದರು.
ಗಣೇಶ ನಗರದಲ್ಲಿ ಲಕ್ಷ ಸ್ವಾಹಾಕಾರ ರಾಮತಾರಕ ಯಜ್ಞ. ಇಡೀ ವಿಶ್ವದ ದೃಷ್ಟಿ ಈಗ ಅಯೋಧ್ಯೆ ಕಡೆಗೆ ನೆಟ್ಟಿದೆ. ಐದು ನೂರು ವರ್ಷಗಳ ಹೋರಾಟಕ್ಕೆ ಅಂತಿಮ ಜಯ ದೊರಕಿದೆ. ಅಯೋಧ್ಯೆಯಲ್ಲಿ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರನ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇದೇ ದಿನಾಂಕ ಇಪ್ಪತ್ತೆರಡರಂದು ನೆರವೇರಲಿದೆ. ಈ ಸಂದರ್ಭದಲ್ಲಿ ವಿಜಯಪುರದ ಗಣೇಶ ನಗರದಲ್ಲಿಯೂ ಶ್ರೀರಾಮನ ಉತ್ಕಟ ಭಕ್ತಿಯ ಅನಾವರಣವಾಗಲಿದೆ. ದಿನಾಂಕ ಇಪ್ಪತ್ತೆರಡರಂದು ಬೆಳಗ್ಗೆ ಇಲ್ಲಿನ ಗಣೇಶ ನಗರ ಶ್ರೀ ಸಾಕ್ಷಿ ಹನುಮಾನ ಮಂದಿರದಲ್ಲಿ ಅತ್ಯಂತ ವಿಶೇಷವಾದ ಶ್ರೀರಾಮ ತಾರಕ ಯಜ್ಞ ನೆರವೇರಲಿದೆ. ಈ ಯಜ್ಞದ ವಿಶೇಷತೆ ಎಂದರೆ ಯಜ್ಞದಲ್ಲಿ ಒಂದು ಲಕ್ಷ ರಾಮನಾಮ ಸ್ವಾಹಾಕಾರ ನಡೆಯುವುದು. ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಋತ್ವಿಕರು ವಿದ್ವಾನ್ ಗುರುರಾಜ್ ಆಚಾರ್ಯ ಹೆರ್ಕಲ್ ನೇತೃತ್ವದಲ್ಲಿ ಯಜ್ಞವನ್ನು ನೆರೆಸುವ ನೆರವೇರಿಸುವವರು. ಯಜ್ಞದಲ್ಲಿ ಒಟ್ಟು ಐದು ಹೋಮಕುಂಡಗಳು, ನೂರೊಂದು ಕಲಶಗಳನ್ನು ಸ್ಥಾಪಿಸುವುದು ವಿಶೇಷವಾಗಿದೆ. ಯಜ್ಞದಲ್ಲಿ ಪಾಲ್ಗೊಳ್ಳುವುದು ಸಂಪೂರ್ಣ ಉಚಿತ. ಸಮಸ್ತ ಹಿಂದೂಗಳು ಈ ಯಜ್ಞದಲ್ಲಿ ಪಾಲ್ಗೊಳ್ಳಬಹುದಾಗಿದೆ. ಭಾರತೀಯ ಸಾಂಪ್ರದಾಯಿಕ ನುಡಿ ವಸ್ತ್ರ ಧರಿಸಿ ಬರುವ ಪ್ರತಿಯೊಬ್ಬರಿಗೂ ಹೋಮದಲ್ಲಿ ಸ್ವಾಹಾಕಾರಕ್ಕೆ ಅವಕಾಶ ನೀಡಲಾಗುವುದು. ಸದ್ಭಕ್ತರು ಈ ಯಜ್ಞದಲ್ಲಿ ಪಾಲ್ಗೊಂಡು ಶ್ರೀರಾಮಚಂದ್ರ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ ಅಂಥೇಳಿ ನಾವು ಇದನ್ನು ತಯಾರು ಮಾಡಿ ಎಲ್ಲರಿಗೂ ವಿಷಯವನ್ನು ನಮ್ಮ ಈ ಬಡಾವಣೆ ಮತ್ತು ಸುತ್ತಮುತ್ತಲಿನ ಬಡಾವಣೆಯವರಿಗೆ ಸಹಿತ ಈ ಸಂದೇಶವನ್ನು ತಲುಪಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ ಸರ್.
ಬಂದಂಥ ಭಕ್ತರಿಗೆ ಅವತ್ತು ಏನೋ ಪ್ರಸಾದದ ವ್ಯವಸ್ಥೆ ಐತೋ ಇಲ್ಲ ಅದನ್ನ ಹೇಳಿ.
ಪ್ರಸಾದ ವ್ಯವಸ್ಥೆ ನಮ್ಮ ವಾಸೂರು ಹೆರ್ಕಲ್ ಅವರು ಒಂದು ಸಾವಿರ ಲಾಡುಗಳನ್ನು ಮಾಡಿದ್ದಾರೆ ಸರ್. ಭಕ್ತ ಎಲ್ಲ ಪದಾರ ಬಂದಂಥ ಭಕ್ತರಿಗೆ
ಬಡಾವಣೆ ಜನರಿಗೆ ಮತ್ತು ವಿಜಯಪುರ ಜನತೆಗೆ ನೀವು ಏನು ಹೇಳ್ತೀರಿ ಕೇಳ್ತಾ ಇದ್ದಾರೆ, ಲೈವಲ್ಲಿದೆ ಈಗ, ಹೇಳಿ ಹೇಳಿ.
ಅದೇ ಹೇಳಿ ಆ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದೀವಿ ಸರ್. ಲಾಡು ಅಂದರೆ ಒಂದು ಸಿಹಿ ಹಂಚ್ತಕ್ಕಂಥ ವ್ಯವಸ್ಥೆ ಮಾಡಿದ್ವಿ ಎಲ್ಲ ಭಕ್ತಾದಿಗಳಿಗೆ. ಆಮೇಲೆ ಈ ಆಚಾರ್ಯರಿಗೆ ಅಂತೇಳಿ ಒಂದು ಪ್ರಸಾದ ವ್ಯವಸ್ಥೆ ಸಪ್ರೇಟ್ ಮಾಡಲಾಗಿದೆ ಸರ್. ಅವತ್ತಿನ ದಿವಸ ಸಾಯಂಕಾಲ ಭಜನೆ ಮುಗಿದ ನಂತರ ಅವಾಗೂ ಒಂದು ಸ್ವಲ್ಪ ಅವ್ರಿಗೆ ಪ್ರಸಾದ ವ್ಯವಸ್ಥೆ ಮಾಡಿದ್ವಿ. ಇದಕ್ಕೆ ಹೆಣ್ಮಕ್ಳು ಬರ್ತಿದ್ದಾರೆ. ಬಹುತೇಕ ಇನ್ನೊಂದು ವಿಷಯ ನಾನು ಮರ್ತಿದ್ದೀನಿ, ಆ ಒಂದು ಈ ರಾಮಚಂದ್ರನ ಭಾವಚಿತ್ರವನ್ನು ಕುಂಭಮೇಳದೊಂದಿಗೆ, ಈ ತೋಂಟದಾರ್ಯ ಮಠದಿಂದ ಕುಂಭಮೇಳದೊಂದಿಗೆ ನಮ್ಮ ಈ ದೇವಸ್ಥಾನಕ್ಕೆ ಬರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರೆಲ್ಲ ಹೆಣ್ಮಕ್ಳು ಅದಕ್ಕೆ ತಯಾರಾಗಿದ್ದಾರೆ ಸರ್.
ಅವರೇ ತಮ್ಮ ಸ್ವ ಇಚ್ಛೆಯಿಂದ ನಾವು ಕುಂಬಳ ಮೇಳದೊಂದಿಗೆ ನಾನು ಭಾವಚಿತ್ರವನ್ನು ಗುಡಿ ತರ್ತೀವಿ. ಇಲ್ಲಿ ಯಜ್ಞ ಅದು ತೋಂಟದಾರ್ಯ ಮಠದಿಂದ.
ಎಲ್ಲಿಂದ ಬರ್ ಎಲ್ಲಿಂದ ಬರುತ್ತೆ ಸರ್ ಅದು?
ಇಲ್ಲೇ
ಹಾಂ,
ಇಲ್ಲೇ ತೋಂಟದಾರ್ಯ ಮಠ, ಗುರುಪಾದೇಶ್ವರ ನಗರದವರು ತೋಂಟದಾರ್ಯ ಮಠದಿಂದ ಇಲ್ಲಿ.
ಹಾಂ, ಗುರುಪಾದೇಶ್ವರ ನಗರದ ತೋಂಟದಾರ್ಯ ಮಠದಿಂದ ಅವರು ಕುಂಭಮೇಳದೊಂದಿಗೆ ಆ ಒಂದು ಭಾವಚಿತ್ರವನ್ನು ಇಲ್ಲಿ ತರೋದು. ಅವಾಗ ಇಲ್ಲಿ ಹೋಮ ಇದು ಕಾರ್ಯಕ್ರಮ ನಡೀತಾ ಇದೆ. ಅವಾಗೇ ನಾನು ಪೂಜೆ ನೆರವೇರಿಸಲಾಗ್ತದೆ. ಎಷ್ಟು ಏನು ಸರ್?
ಯಜ್ಞ ಸ್ವಾಹಾಕಾರ ಎಲ್ಲಿ ನಡೀತದೆ ಸರ್? ಯಜ್ಞ ಸ್ವಾಹಾಕಾರ ಎಲ್ಲಿ? ಇಲ್ಲೇನಾ? ಹಾಂ, ಇಲ್ಲೇ ಗುಡಿ ಒಳಗೆ ಗುಡಿ ಒಳಗೆ.
ಇಲ್ಲೇ ಇಲ್ಲೇ ಗುಡಿ ಒಳಗೆ.
ಐದು ಕುಂಡಳಿ ಮಾಡಿ ಇದು ಕಾರ್ಯಕ್ರಮ ನೀವು.
ಹಾಂ, ಇದೊಂದು ಎಲ್ಲಿ ಬಹುತೇಕ ಇಲ್ಲ, ಇದು ವಿಶೇಷ ಯಜ್ಞ ಮಾಡೋಣ ಅಂತೇಳಿ ನಮ್ಮ ಗುರುರಾಜ ಆಚಾರ್ಯವರು ಒಂದು ಸಂಕಲ್ಪ ಮಾಡ್ಕೊಂಡು, ಅವ್ರು ಬಹುತೇಕ ಬೇರೆ ಕಡೆ ಮಾಡೋರು. ದೇಶದಲ್ಲಿ ನಡೀತಕ್ಕಂಥ ಒಂದು ವ್ಯವಸ್ಥೆಗಳು ನಾವು ಪಾಲ್ಗೊಳ್ಬೇಕಂತ ಹೇಳಿ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತಾವೆಲ್ಲರೂ ಆಗಮಿಸಿ ಈ ನಮ್ಮ ಕಾರ್ಯಕ್ರಮದ ಬಗ್ಗೆ ಸವಿಸ್ತಾರವಾಗಿ ಎಲ್ಲರಿಗೂ ತಿಳಿಸುವಂತಾಗಬೇಕು. ಇದರಲ್ಲಿ ನಮ್ಮ ಗಣೇಶ ನಗರ ಅಷ್ಟೇ ಅಲ್ಲ, ವಿವಿಧ ಬಡಾವಣೆಯವರು ತಮ್ಮ ಮೂಲಕ ಇಲ್ಲಿ ಪಾಲ್ಗೊಳ್ತಕ್ಕಂಥ ವ್ಯವಸ್ಥೆ ತಾವೆಲ್ಲ ಮಾಡ್ತೀರಿ ಅಂತ ಹೇಳಿ ಸಂದರ್ಭದಲ್ಲಿ ನಾನು ಆಶಿಸ್ತೇನೆ ಸರ್.
ಈ ಒಂದು ಲಕ್ಷ ತಾರಕ ಯಜ್ಞ ಅಂದರೆ ಏನು ಅಂತಕ್ಕಂಥದ್ದು, ಅದು ಅದರಿಂದ ಏನು ಪ್ರಯೋಜನ, ಅದನ್ನು ಹೇಳಿ.
ನಮ್ಮ ಗುರುರಾಜ, ನಮ್ಮ ಆಚಾರ್ಯವರು ಗುರುರಾಜ ಆಚಾರ್ಯವರು ಅದರ ಬಗ್ಗೆ ಸವಿಸ್ತಾರವಾಗಿ ಹೇಳ್ತಾರೆ. ಗುರುರಾಜ್ ಅವರೇ.
ಶ್ರೀರಾಮ ತಾರಕ ಮಂತ್ರ ಅತ್ಯಂತ ಶ್ರೇಷ್ಠ ಮಂತ್ರ. ಈ ರಾಮತಾರಕ ಮಂತ್ರವನ್ನು ಶ್ರೀರಾಮ ಜಯರಾಮ ಜಯ ಜಯ ರಾಮ ಅನ್ನುವಂಥ ಮಂತ್ರ ಸಾಮಾನ್ಯವಾಗಿ ಪ್ರತಿನಿತ್ಯ ಬಹಳಷ್ಟು ಜನ ದೇಶದಾದ್ಯಂತ ಪ್ರತಿ ಮನೆಯಲ್ಲೂ ಈ ರಾಮ ರಾಮ ಜಪ ನಡೆದಿದೆ. ಆ ಜಪದ ಇನ್ನೊಂದು ರೂಪ ಅಂದ್ರೆ ಹವಿಸ್ಸಿನ ರೂಪದಾಗ, ಹೋಮದ ರೂಪದಾಗ ಮಾಡುವಂಥದ್ದು. ಅದನ್ನು ಒಂದು ಲಕ್ಷ ಸ್ವಾಹಾಕಾರ ಮಾಡಬೇಕು ಅಂತೇಳಿ ಸಂಕಲ್ಪ ಮಾಡಿ ಅದನ್ನು ಮಾಡ್ತಾರೆ.
ಎಷ್ಟು ಜನ ಅರ್ಚಕರು ಮತ್ತು ಎಷ್ಟು ಜನ ಸ್ವಾಮೀಜಿಗಳು ಇದರಲ್ಲಿ ಬರ್ತಾರೆ ಸರ್?
ಸುಮಾರು ಸಾಮೂಹಿಕ ಸಹಭಾಗಿತ್ವದಾಗ ನಡೀತದೆ. ಬ್ರಾಹ್ಮಣರು ಸುಮಾರು ಇಪ್ಪತ್ತೈದು ಜನ, ಅನಂತರ ಇನ್ನು ಉಳಿದ ಎಲ್ಲ ಸಮಾಜದ ಜನರು ಸೇರಿಕೊಂಡು ಈ ಯಜ್ಞವನ್ನು ಮಾಡ್ತಾರೆ. ಎಲ್ಲರೂ ಸಹಕಾರದೊಂದಿಗೆ ಎಲ್ಲರ ಜೊತೆಗೆ ಕೂಡ್ಕೊಂಡು ಮಾಡುವಂಥ ಜಪ ಮತ್ತು ಹೋಮ ಎಲ್ಲವೂ ಎಲ್ಲ ಸಮಾಜದೊಂದಿಗೆ ಎಲ್ಲರ ಜೊತೆಗೆ ಕೂಡ್ಕೊಂಡು ಮಾಡ್ತಾ ಇದ್ದೀವಿ. ಸುಮಾರು ಐದು ಕುಂಡಲು, ಐದು ಕುಂಡಲದಲ್ಲಿ ಈ ಹೋಮ ನಡೀತದೆ. ಎರಡೂವರೆಯಿಂದ ಮೂರು ತಾಸಿನವರೆಗೂ ಈ ಸ್ವಾಹಾಕಾರ ಕಾರ್ಯಕ್ರಮಗಳು ನಡೀತವೆ, ಪೂಜಾದಿ ಕಾರ್ಯಕ್ರಮಗಳು ನಡೀತವೆ. ಸಾಯಂಕಾಲ ದೀಪೋತ್ಸವ ಇತ್ಯಾದಿ. ಕೊನೆಯ ಮುಖ್ಯವಾಗಿ ನಡೆಯುವಂಥದ್ದಂದರೆ ನಮ್ಮ ಸಂತರಿಂದ ಭಜನೆ, ಮಹಿಳಾ ಮಂಡಳಿಗಳಿಂದ ಭಜನೆ ಕಾರ್ಯಕ್ರಮ, ಸಾಯಂಕಾಲ ದೀಪೋತ್ಸವ.
ಈಗ ಈಗ ಒಂದು ಅಧಿಕ ಜನ ಎಲ್ಲಿಂದ ಎಲ್ಲಿಂದ ಬರ್ತಾರೆ ಅಂತಕ್ಕಂಥದ್ದು ಈ ಯಜ್ಞಕ್ಕೆ?
ಈ ಬಡಾವಣೆಯ ಸುತ್ತಮುತ್ತಿನ ಎಲ್ಲ ಸದ್ಭಕ್ತರಿದ್ದಾರೆ. ಅದರ ಜೊತೆಗೆ ಅಪೇಕ್ಷಿತ ಜನ ಯಾರ್ಯಾರು ಮಾಡ್ಬೇಕಂತಾರೆ ಅವರೆಲ್ಲರಿಗೂ ಮುಕ್ತ ಅವಕಾಶ ಅದ, ಎಲ್ರಿಗೂ ಬರಲಿ ಅಂತ ನಮ್ಮ ಅಪೇಕ್ಷೆ. ನಾವು ಮಾಡುವಂಥ ಕಾರ್ಯಕ್ರಮದಾಗ ಎಲ್ಲರೂ ಪಾಲ್ಗೊಳ್ಳಿ ಅಂತೇಳಿ ನಮ್ಮ ಎಲ್ಲರ ಅಭಿಪ್ರಾಯ, ಎಲ್ಲರೂ ಬರಲಿ ಅನ್ನುವಂಥ ನಮ್ಮ ಅಪೇಕ್ಷೆ. ಬಡಾವಣೆಗೆ ಅಷ್ಟೇ ಸೀಮಿತ ಆಗದೆ ಎಲ್ಲರೂ ಬರಲಿ ಅನ್ನುವಂಥ.
ಮಂತ್ರಾಕ್ಷ ಮಂತ್ರಾಕ್ಷತೆ ಬಗ್ಗೆ ಎಲ್ಲ ಮನೆಗಳಿಗೆ ತಲುಪಿಸಿ ಬಗ್ಗೆ ಒಂದು ಸ್ವಲ್ಪ ವಿವರಣೆ ಕೊಡ್ತಿದ್ದಾರೆ.
ನಮ್ಮ ಗಣೇಶ್ ನಗರದಾಗ ಮೊನ್ನೆ ನಾವು ಎರಡು ದಿವಸದ ಹಿಂದೆ ಎಲ್ಲರೂ ಮನೆ ಮನೆಗೂ ತೆರಳಿ ಅಯೋಧ್ಯೆಯಿಂದ ಬಂದಂಥ ಮಂತ್ರಾಕ್ಷಿಯನ್ನು ಪಲ್ಲಕ್ಕಿ ಉತ್ಸವ ಮಾಡಿ ಅದನ್ನು ವಿಜೃಂಭಣೆಯಿಂದ ನಮ್ಮ ಹನುಮಾನ ದೇವಸ್ಥಾನಕ್ಕೆ ತಂದು ಪೂಜೆ ಅದು ಮಾಡಿ ಎಲ್ಲರ ಮನೆ ಮನೆಗೂ ಗಣೇಶ್ ನಗರದ ನಿವಾಸಿ ಎಲ್ಲ ಮನೆ ಮನೆಗೂ ಅದನ್ನು ಮಂತ್ರಾಕ್ಷಿ ತಲುಪಿಸೇವಿ.
ಪಲ್ಲಕ್ಕಿ ಉತ್ಸವ ಎಲ್ಲರ ಮನೆಗೂ ಪೂಜೆ ನಡೀತಾ ಇದೆ.
ಎಲ್ಲ ಮನೆಗೂ ಮುಂದೆ ಮನೆ ಒಳಗೂ ಇಪ್ಪತ್ತೆರಡನೇ ತಾರೀಕಿನ ದಿವಸ ದೀಪ ದೀಪ ಹಚ್ಚಿರಿ ಅಂತೇಳಿ ಹೇಳಿ ಎಲ್ಲರಿಗೂ ಮನೆಗೆ ಕಾರ್ಯಕ್ರಮಕ್ಕೂ ಬರ್ರಿ ಅಂತೇಳಿ ಹೇಳಿ ಬಂದಿದ್ದು ತಿಳಿಸಿದ್ವಿ.
ಕರೆ
ನಿಮ್ಮ ಸಮಿತಿಯಿಂದ ಏನಾದರೂ ಅಯೋಧ್ಯೆಗೆ ಹೋಗೋರು ಇದ್ದಾರಾ ಅಥವಾ ಹೋಗಿದ್ದಾರಾ ಯಾರಾದರೂ?
ಹಾಂ, ನಮ್ಮ ಸಮಿತಿಯಿಂದ ಯಾರು
ಇಲ್ಲ ಇಲ್ಲ, ಇಲ್ಲೇ ಇದು ಮಾಡ್ತೀವಿ.
ಇಲ್ಲೇ
ಆದರೆ ಇಪ್ಪತ್ತೆರಡರ ನಂತರ ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೇವೆ
ಇಲ್ಲೇ.
ಯಾಕಂದ್ರೆ ನರೇಂದ್ರ ಮೋದಿ ಸರ್ ಅವರ ಅಪ್ಪಣೆ ಪ್ರಕಾರ.
ಸರ್. ಹಾಂ, ಅಲ್ಲಿ ಈಗ ಬಹಳ ರಹಸ್ಯ ಇರೋದ್ರಿಂದ ಈಗ ಇಪ್ಪತ್ತೆರಡನೇ ತಾರೀಕಿಗೆ ತಾವು ಬರಬೇಡ್ರಿ, ನಿಮ್ಮ ನಿಮ್ಮಲ್ಲೇ ಮಾಡಿರಿ, ನಿಮ್ಮ ದೇವಸ್ಥಾನದಲ್ಲಿ ಪೂಜೆ ಮಾಡಿರಿ, ಮನೆಗಳಲ್ಲಿ ಪೂಜೆ ಮಾಡಿರಿ. ಇಪ್ಪತ್ತೆರಡರ ನಂತರ ಆರಾಮಾಗಿ ಬಂದು ದರ್ಶನ ತೆಗೆದುಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿರಿ ಅಂತೇಳಿ ನಮಗೆ ಸಂದೇಶವನ್ನು ಕಳಿಸಿದ್ರಿಂದ ನಾವು ಇಪ್ಪತ್ತೆರಡರ ನಂತರ ಎಲ್ಲರ ಜೊತೆಗೂಡಿ ಹೋಗಿ ಬರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ ಸರ್. ಇದಾಗಿ ನಮ್ಮ ವಿಜಯಪುರ ನಗರದ ಗಣೇಶ ನಗರದ ನಮ್ಮ ಈ ಸಾಕ್ಷಿ ಹನುಮಾನ್ ಮಂದಿರ ಮತ್ತು ಸಿದ್ಧಿವಿನಾಯಕ ಮಂದಿರಕ್ಕೆ ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿದ ತಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೆ ನಾನು ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಸುಸ್ವಾಗತ ಸ್ವಾಗತವನ್ನು ಬಯಸ್ತೇನೆ ಸರ್.
ಪರಿಚಯ.
ನಾನು ಎಸ್ ಎಸ್ ಬೊಮ್ಮನಹಳ್ಳಿ, ಈ ಒಂದು ಆಡಳಿತ ಮಂಡಳಿಗೆ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ.
ವೈ ಬಿ ಸುಳ್ಳದ್ ಗೌರವಾಧ್ಯಕ್ಷರು.
ಈ ದೇವಸ್ಥಾನದ ಆಡಳಿತ.
ಪಿ ವಿ ಗುಮಾಸ್ತೆ, ಕಾರ್ಯದರ್ಶಿ, ಈ ಸಾಕ್ಷಿ ಹನುಮಾನ್ ಮತ್ತು ಸಿದ್ಧಿವಿನಾಯಕ ದೇವಸ್ಥಾನ.
ಶರಣು ಅಸ್ಮನಿ, ಉಪಾಧ್ಯಕ್ಷರು, ಸಾಕ್ಷಿ ಹನುಮಾನ್ ಗಣೇಶ.
ಬಿ ಎನ್ ಕಾಮರೆಡ್ಡಿ, ಮಾಜಿ ಅಧ್ಯಕ್ಷರು, ಸಾಕ್ಷಿ.
ಸುನಿಲ್ ಗೌಡ ಬಿರಾದರ್, ಸಿದ್ಧಿ ಶ್ರೀ ಸಿದ್ಧಿವಿನಾಯಕ ಮಂಡಳಿಯ ಸದಸ್ಯರು, ಗಣೇಶ್ ನಗರ.
ಸರ್, ನಾನು ವಿಜಯ್ ಜೋಶಿ, ಕಾರ್ಯಕರ್ತ.
ಗುರುರಾಜಾಚಾರ್ಯ ಕಾರ್ಯಕ್ರಮ ಪೂಜೆ ಅರ್ಚಕರು.
ಸರ್, ವಿಶೇಷವಾಗಿ ಇದೇ ತಿಂಗಳ ಇಪ್ಪತ್ತೆರಡನೇ ತಾರೀಕಿನ ದಿನದಂದು ನಮ್ಮ ದೇಶದಲ್ಲಿ ಅದ್ಭುತವಾದಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ, ರಾಮ ಮಂದಿರ ಉದ್ಘಾಟನೆ. ಇಡೀ ವಿಶ್ವವೇ ನಮ್ಮ ಭಾರತ ದೇಶದತ್ತ ಒಂದು ಕಣ್ತೆರಿತಕ್ಕಂಥ ಒಂದು ಅವಕಾಶ ನಮಗೆಲ್ಲರಿಗೂ ಸಿಕ್ಕಿದೆ. ಈ ಒಂದು ಅಭಿಮಾನದಿಂದ ಇಡೀ ದೇಶಾದ್ಯಂತ ಎಲ್ಲ ದೇವಸ್ಥಾನಗಳಲ್ಲಿ ಒಂದು ರಾಮ ಮಂದಿರ ಉದ್ಘಾಟನೆ ನಿಮಿತ್ತ ಏನು ಒಂದು ರಾಮ ಜಪ, ರಾಮನ ಜಪವನ್ನು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದರಿಂದ ಅದೇ ಒಂದು ಉದ್ದೇಶ ಇಟ್ಕೊಂಡು ನಾವು ನಮ್ಮ ಗಣೇಶ ನಗರದ ಈ ದೇವಸ್ಥಾನದಲ್ಲಿ ಒಂದು ಲಕ್ಷ ಸ್ವಾಹಾಕಾರ ರಾಮತಾರಕ ಯಜ್ಞ ಅಂಥೇಳಿ ಒಂದು ಯಜ್ಞವನ್ನು ಏರ್ಪಡಿಸಲಿಕ್ಕೆ ನಾವೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ನಮ್ಮೆಲ್ಲ ನಗರದ, ನಮ್ಮ ಗಣೇಶ ನಗರದ ಎಲ್ಲ ಭಕ್ತಾದಿಗಳು ಕೂಡಿಕೊಂಡು ಮೊನ್ನಿನ ದಿವಸನೇ ನಾವೆಲ್ಲ ಚರ್ಚೆ ಮಾಡಿ ಒಂದು ಯಜ್ಞವನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ನಮ್ಮ ಗುರುರಾಜ್ ಅವರು, ಆಚಾರ್ಯ ಗುರುರಾಜ್ ಆಚಾರ್ಯ ಅವರ ನೇತೃತ್ವದಲ್ಲಿ ಈ ಒಂದು ಯಜ್ಞವನ್ನು ಏರ್ಪಡಿಸಲಾಗಿದೆ. ದಿನಾಂಕ ಇಪ್ಪತ್ತೆರಡರಂದು ಬೆಳಗ್ಗೆ ಆರು ಗಂಟೆಗೆ ಪ್ರಾರಂಭ ಮಾಡಿ ಸುಮಾರು ಹನ್ನೆರಡು ಗಂಟೆಯವರೆಗೂ ಈ ಒಂದು ಹೋಮ ಯಜ್ಞ ಕಾರ್ಯಕ್ರಮ ನಡೀತಾ ಇದೆ. ಒಂದು ಲಕ್ಷ ಸ್ವಾಹಾಕಾರ ರಾಮತಾರಕ ಯಜ್ಞ ಇದರ ಹೆಸರು. ಇಲ್ಲಿ ನಮ್ಮ ಗಣೇಶ ನಗರದ ಎಲ್ಲ ಭಕ್ತಾದಿಗಳು ಅದರಲ್ಲಿ ಪಾಲ್ಗೊಳ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಲಾಗಿದೆ. ತದನಂತರ ಸಾಯಂಕಾಲ ಆ ಒಂದು ಭಜನಾ ವ್ಯವಸ್ಥೆಯನ್ನು ಮಾಡಲಾಗಿದೆ. ದೀಪೋತ್ಸವ ಕಾರ್ಯಕ್ರಮ ಮಾಡಿ ಆ ಭಜನಾ ಕಾರ್ಯಕ್ರಮವನ್ನು ಮುಗಿಸುವಂಥ ಒಂದು ವ್ಯವಸ್ಥೆಯನ್ನು ನಾವು ಇಲ್ಲೆಲ್ಲರೂ ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಇದಕ್ಕೆಲ್ಲ ನಮ್ಮ ಆಡಳಿತ ಮಂಡಳಿಯವರು ಸನ್ನದ್ಧರಾಗಿ ಆ ಕಾರ್ಯಕ್ರಮವನ್ನು ಒಳ್ಳೆಯ ರೀತಿಯಿಂದ ನೆರವೇರಿಸಿ ಒಟ್ಟಾರೆಯಾಗಿ ನಮ್ಮ ದೇಶದಲ್ಲಿ ಶಾಂತಿ ನೆಲೆಸಬೇಕು, ನಾವೆಲ್ಲ ಸೌಹಾರ್ದತೆಯಿಂದ ಬಾಳಬೇಕು, ಇನ್ನು ರಾಮರಾಜ್ಯ ಆಗಬೇಕಂತಕ್ಕಂಥ ಏನು ಕನಸಿದೆ ಅದು ನನಸಾಗಬೇಕಂತಕ್ಕಂಥ ಒಂದು ಒಂದು ಕಲ್ಪನೆಯನ್ನು ಇಟ್ಕೊಂಡು.
ऐसे ही खबर देखने के लिए UTV news express को लाइक करें, शेयर करें, कमेंट करें और सब्सक्राइब करना ना भूलिए। आपके विचार हमारे लिए बहुत मायने रखते हैं।